ನಗರಸಭೆಯಲ್ಲಿ ಸಮಸ್ಯೆಗಳ ಸುರಿಮಳೆ, ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳ ವೇತನ ಅರ್ಜಿ ಕಳುವು. ಹೌದು, ಕೆಲಸ ಮಾಡಲು ಇಷ್ಟ ಇದ್ರೆ ಇರಿ, ಇಲ್ಲ ಬೇರೆಡೆಗೆ ಹೋಗಿ, ಶಾಸಕ ಟಿ ರಘುಮೂರ್ತಿ ಗರಂ. ಚಳ್ಳಕೆರೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ನಗರಸಭೆ ವತಿಯಿಂದ ನೀಡಬೇಕಾದ ವಿದ್ಯಾರ್ಥಿ ವೇತನ ಕಳೆದ ಮೂರು ವರ್ಷಗಳಿಂದ ನೀಡದೇ ಇರುವುದರಿಂದ ಬಡ ಮಕ್ಕಳಿಗೆ ಅನ್ಯಾಯವಾಗಿದೆ ಎಂದು ಶಾಸಕ ಟಿ ರಘುಮೂರ್ತಿ ಅಧಿಕಾರಿಗಳ ನಡೆಗೆ ಗರಂ ಆದರು. ಚಳ್ಳಕೆರೆ ನಗರದಲ್ಲಿ ನಗರಸಭೆ ಕಚೇರಿ ಸಭಾಂಗಣದಲ್ಲಿ ಅಧಿಕಾರಿಗಳ ಪ್ರಗತಿ ಪರಿಶೀಲನೆ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಎಸ್ಸಿ ಎಸ್ಟಿ ಅನುದಾನ ಬಳಕೆ ಮಾಡದೆ ನಿರ್ಲಕ್ಷ್ಯ ವಹಿಸಿರುವುದರಿಂದ ಕಳೆದ ಮೂರು ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ನೀಡಬೇಕಾದ ವೇತನ ಕೈತಪ್ಪಿದೆ. ಇದಕ್ಕೆ ನೀವೇ ಹೊಣೆಗಾರರೆಂದು ಅಧಿಕಾರಿ ಗುರುಪ್ರಸಾದ್ಗೆ ಶಾಸಕ ಟಿ ರಘುಮೂರ್ತಿ ತರಾಟೆಗೆ ತೆಗೆದುಕೊಂಡರು. Mounesh Achar, N K S T V four news bureau, Challakere.
State ಹೋಗ್ತೀವಿ, ನಾಲ್ಕು ಕೊಡ್ತಾರೆ, ಇಪ್ಪತ್ತೈದು ಸಾವಿರ ಕೊಡ್ತೀವಿ. ಬಟ್ ಅವತ್ತಿನ ದಿನ ಸ್ಟೇಜ್ ಆಫೀಸ್ ಅಂದ್ರೆ ಲೇಟ್ ಆಗುತ್ತೆ ಸರ್, ಭಾಳ ಲೇಟ್ ಆಗುತ್ತೆ. ರಾತ್ರಿ ಸಾಯಂಕಾಲ ಆರು ಗಂಟೆ ಬರ್ತದೆ. ಹಂಗಾಗಿ ಸ್ಟೇಜ್.
ಸರ್
ಆಯ್ತಪ್ಪ, ಎಲ್ಲಿ ಬೆಂಗಳೂರು ಅಂತ ಇಲ್ಲ ಡಿ ಸಿ ಆಫೀಸ್?
ಇಲ್ಲ, ಡಿ ಸಿ ಎಸ್ನಲ್ಲಿ.
ಅಲ್ಲ, ಡಿ ಸಿ ಆಫೀಸ್ ಮತ್ತೆ ಯಾಕೆ ಹೇಳಲ್ಲ ನಮಗೆ ನೀವು?
ಇಲ್ಲ ಸರ್, ನೀವು ಒಂದು ನಾಲ್ಕೈದು ಸರಿ ಜನಸ್ಪಂದನ ಸಭೆ ಇದ್ದಾಗ ಫೋನ್ ಮಾಡಿ ಹೇಳಿದ್ರೆ ಸರ್, ಬಟ್ ಆಗಿರಲಿಲ್ಲ. ಬಟ್ ಮೊನ್ನೆ ಒಂದೇ ಸರಿ ಬಂತು ಸರ್, ನಾಲ್ಕು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡರಿಂದ ಅಪ್ ಟು
ಅಲ್ಲ, ಯಾರು ಜವಾಬ್ದಾರಿ ಇದಕ್ಕೆ? ಯಾರ್ದು? ನೀವು ಇನ್ಫಾರ್ಮೇಶನ್ ಸರಿ ಕೊಟ್ಟಿಲ್ವೋ, ಡಿ ಸಿ ಆಫೀಸರೋ ಹೆಂಗೆ?
ಮೂರು ವರ್ಷ ಸರ್.
ಮಾಡ್ಕೊಂಡು ಹೋಗಲ್ಲ, ಸಬ್ಜೆಕ್ಟ್ ವೈಸ್ ಮಾಡ್ಕೊಂಡು ಹೋಗಲ್ಲ.
ಸರ್
ಅಲ್ಲಿಂದ ತಿರುಗಿ ಮತ್ತೆ ರಿಟರ್ನ್ ಆಗ್ತದೆ, ಮತ್ತೆ ರಿಟರ್ನ್ ಆಗ್ತದೆ.
ಅದೇ ಕೆಲಸನೇ ನಾಲ್ಕು ವರ್ಷ ಆಗಿದೆ ಸರ್, ಅದೇ ಕೆಲಸ.
ಮೂರು ವರ್ಷ ಅದೇ ಕೆಲಸ. ಇವಾಗ ಎಷ್ಟು ಮೂರು ವರ್ಷಕ್ಕೆ ಎಷ್ಟು ಅಮೌಂಟ್ ಅಪ್ರೂವಲ್ ಆಗಿದೆ?
ಸರ್ ಒಂದು ಕೋಟಿ ಐವತ್ತು ಲಕ್ಷ ಸರ್, ಒಂದು ಕೋಟಿ ಇಪ್ಪತ್ತು ಲಕ್ಷ.
ಓಕೆ, ಇದನ್ನ ಆಕ್ಷನ್ ಮಾಡಕ್ಕೆ ನೀವು ಇದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಕ್ಕೆ ಎಷ್ಟು
ಸರ್, ಈಗ ಸ್ಕಾಲರ್ಶಿಪ್ ಆಗ್ತೀವಿ ಸರ್, ಈಗ ಒಂದು ಟೆನ್ ಡೇಸ್ ಕ್ಲಿಯರ್ ಆಗ್ತದೆ ಸ್ಕಾಲರ್ಶಿಪ್.
ಎಲ್ಲಿಗೆ ಹಾಸ್ಟೆಲ್ಗೆ
ಅಲ್ಲ ಸರ್, ನಾವು ಸ್ಟೂಡೆಂಟ್ ವಿದ್ಯಾರ್ಥಿಗಳು ಸರ್,
ಫಲಾನುಭವಿಗಳು ಪಬ್ಲಿಕ್ ಸ್ಕೂಲ್ ಸ್ಟೂಡೆಂಟ್ಸ್ ಕಾಲೇಜ್ ಸರ್, ಎಷ್ಟೇ ಜನ ಒಂದು ಇನ್ನೂರು ಮುನ್ನೂರು ಜನ ಇದ್ದಾರೆ ಸರ್.
ಇದ್ದಾರೆ?
ಮುನ್ನೂರೈವತ್ತು ಜನ.
ಈಗ ಭೂತಣ ಚಾರ್ಟ್ ಆದ್ಮೇಲೆ ನಾನು ಹೇಳಿದೆ, ಅಕೌಂಟ್ ಸೆಕ್ಷನ್ ಅವ್ರು ಹೇಳ್ತಾರೆ ನಮ್ಮ ಕಡೆ ಬಂದಿಲ್ಲ, ನಾವು ಕೊಟ್ಟಕ್ಕಾಗಿಲ್ಲ ಸರ್, ಕೊಟ್ಮೇಲೆ ಕೊಡ್ತೀವಿ ಅಂತಂತಾರೆ. ಭೂತಣ ಚಾರ್ಟ್ ಆದ್ಮೇಲೆ ಇಂಥ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ ಅವ್ರ ಪೈಕಿ ಎಲ್ಲ ಪೈಕಿ ಹುಡುಕಾಡಿ ಹುಡುಕಾಡಿ ಸಾಕಾಗ್ಬಿಟ್ಟು ಭೂತಣ. ನಾವು ಕೂಡ ಸುಮಾರು ಸಾರಿ ಕಂಪ್ಲೇಂಟ್ ಮಾಡಿದ್ವಿ, ಯಾಕೆ ಈ ತರ ಮಾಡ್ತಿದ್ರೆ ಹುಡುಗರಿಗೆ ಸ್ಕಾಲರ್ಶಿಪ್ ಎಲ್ಲ ದೊಡ್ಡ ದೊಡ್ಡ ಕೋರ್ಸ್ ಹೋಗೋದಂತ ಸಣ್ಣ ಪುಟ್ಟ ಸಹಾಯಕ್ಕೋಸ್ಕರ ಸಹಾಯಧನ ಕೇಳ್ತಿದ್ದಾರೆ, ಅದು ಪ್ರಾಬ್ಲಮ್.
ಕಿತ್ಬಾರ್ದಿಲ್ಲಿ. ಹಾ, ಇಲ್ಲಿ ನೋಡ್ರಿ, ಇಲ್ಲಿ ಮುನ್ನೂರ ಐವತ್ತು ಒಂಬೈನೂರ ಐವತ್ತು ಆಗಿದೆ. ನಾನು ಹೇಳ್ತೀನಮ್ಮ, ಕೇಜಿನೋ ಬ್ಯಾಗ್ಗಳು ಎಲ್ಲ ಇಲ್ಲಿ ಯಾಕೆ ತಿದ್ದಿದ್ರಿ? ಹಾ, ನೋಡಿ, ನಾನು ಹೇಳ್ತೇನೆ, ಈ ಕಡೆ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ರೊಚ್ಚಿಗೆದ್ದಾರೆ.
ಇಲ್ಲಪ್ಪ, ನನಗೂ ಬೈದಾಗಿದೆ. ನಾನು ಏನ್ ಏನ್ ಗೊತ್ತಾ? ಏ, ಹೆಂಗೆ ಹೆಂಗೆ ಆಗ್ತದೆ ಅಂತ ಹೇಳ್ಬಿಟ್ಟು ಇವ್ರು ಮಾಡಿದ್ದಕ್ಕೆ ಇವರು ನಿಮ್ಗೂ ಅಷ್ಟೇ, ನಿಮ್ ಲೆವೆಲ್ ಅಲ್ಲಿ ನೀವು ಇದು ಮಾಡ್ತೀರಿ, ಆಮೇಲೆ ನೆಕ್ಸ್ಟ್ ಲೆವೆಲ್ ಯಾರು
ಅವ್ರು ಅದೇ ಹೇಳಿದಣ್ಣ, ಯಾವಾಗ ಕೇಬಲ್ ಆಫೀಸ್ ಬಂದ್ರೆ ಹಂಗೆ ಹೇಳ್ತೀನಿ ನಾವು.
ಈಗ ಈ ಕೇಸ್ ವರ್ಕರ್ಗಳು ನಾವು ತಪಾಲ್ನಾಗ ಅರ್ಜಿ ಕೊಟ್ಟು ಅಂತಾರಲ್ಲಪ್ಪ, ಮತ್ತು ನೀವು ಯಾಕೆ ಆನ್ಲೈನ್ಗೆ ಇಮಿಡಿಯೇಟಾಗಿ ಹಾಕೋಣಲ್ಲ? ಅದು ಒಂದು ವಿಚಾರ. ಯಾಕೆ ಲೇಟ್ ಮಾಡ್ತೀರಿ ಯಾಕೆ?
ಸಭೆಗೆ ಎಲ್ಲಾ ಸದಸ್ಯರನ್ನ ಎಲ್ಲ ಮೂವತ್ತು ಸದಸ್ಯರ ವರ್ಕ್ ತಗೊಂಡ್ಬರ್ತಾರೆ ಸರ್. ವರ್ಕ್ ತಗೊಂಡು ವರ್ಕ್ನ ಸಭೆಗೆ ಬರ್ತಾರೆ ಸರ್. ತೊಂಬತ್ತು ಸಬ್ಜೆಕ್ಟ್ ಇದೆ ಸರ್. ಹದಿನಾರು ಹತ್ತಕ್ಕೆ ಮೊನ್ನೆ ನಡೆದಂತ ಸಾಮಾನ್ಯ ಸಭೆಯಲ್ಲಿ ತೊಂಬತ್ತು ಸಬ್ಜೆಕ್ಟ್ ಇದೆ ಸರ್. ಅದರಲ್ಲಿ ಎಲ್ಲಾ ಸದಸ್ಯರು ಕೂಡ ವರ್ಕನ್ನು ಕೊಟ್ಟಿದ್ದಾರೆ.
ಹ್ಮ್.
ನೆಪ ಮಾತ್ರ ತಗೊಳ್ತಾರೆ, ಆದ್ರೆ ಅವು ಯಾವೂ ಕೂಡ ಕೆಲಸ ಆ ಸಿಸ್ಟಮ್ ಇದೆ.
ಅಲ್ಲ, ಅವ್ರಿಗೆ ಎಂತ ನಾವು
ಎಲ್ಲ ಎಲ್ಲ ನಗರದಲ್ಲೇ ಮೂವತ್ಮೂರು ಇರ್ತಕ್ಕಂಥ ಸಮಸ್ಯೆನೇ ಹೇಳಿದ್ರು
ರೋಡು ಚರಂಡಿ, ರೋಡು ಚರಂಡಿ.
ರೋಡು ಆ ಜೊತೆಗೆ ಎಸ್ ಸಿ ಎಸ್ ಟಿ ಹುಡುಗರು ಸ್ಕಾಲರ್ಶಿಪ್ ನ ನಾಲ್ಕು ವರ್ಷದಿಂದ ಕೊಟ್ಟಿದ್ರು. ನಾಲ್ಕು ವರ್ಷ ಎಸ್ ಸಿ ಎಸ್ ಹುಡುಗರು ಅವರು ತುಂಬಾ ಜನ ಬಂದು ಓಡಾಡ್ತಾರೆ. ಆ ಗುರುಪ್ರಸಾದ್ ಅಂತ ಇದ್ದಾರೆ ಕೇಸ್ ವರ್ಕರ್. ಆ ಗುರುಪ್ರಸಾದ್ ಕೇಸ್ ವರ್ಕರ್ ಎಷ್ಟು ಸರು ಹೇಳ್ತಾರೆ ಅಂತಂದ್ರೆ ಎಲ್ಲ ಬಿಚ್ಚಿ ಹೇಳ್ತಾರೆ ಸರ್. ಆ ಗುರುಪ್ರಸಾದ್ ಯಾವ ಭೂತಣ್ಣ ಚಾರ್ಜ್ ತಗೊಂಡ ಮೇಲೆ ಏನಾಗಿದ್ದಾರೆ, ಈಗ ಹಾಕಿದ್ದಾರೆ.
ಯಾರು?
ಆಮೇಲೆ ಈಗ ಭೂತಣ್ಣ ಚಾರ್ಜ್ ಕೊಟ್ಟಾದ್ಮೇಲೆ ಸ್ವಲ್ಪ ಚಾರ್ಜ್ ಆಗಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ನಾಲ್ಕು ವರ್ಷ ಪಬ್ಲಿಕ್ಸ್ ಬಂದು ಓಡಾಡಿ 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 ಸಾಕಾಗ್ಬಿಟ್ಟಿದೆ. ಆ ಕೆಲಸ ಮಾಡ್ತಾರೆ ಗುರುಪ್ರಸಾದ್.
ಗುರುಪ್ರಸಾದ್ ಮೇಲೆ ಟ್ರಾನ್ಸ್ಫರ್ ಆಗಿತ್ತಾ?
ಕೊಟ್ಟಾಗ ಇದು ಇಷ್ಟು ನಿರ್ಲಕ್ಷ್ಯ ಮಾಡಿ ಸುಮಾರು ಪಬ್ಲಿಕ್ಸ್ ಎಲ್ಲ ಬಂದು ಪೇರೆಂಟ್ಸ್ ಎಲ್ಲ ಬಂದು ಕಮಿಷನ್ ಕಂಪ್ಲೇಂಟ್ ಮಾಡಿದ್ರೆ, ನಮಗೂ ಕಂಪ್ಲೇಂಟ್ ಮಾಡಿದ್ರೆ, ನಾವು ಕೂಡ ಈ ಮನುಷ್ಯನಿಗೆ ಸಾಕಷ್ಟು ಯಾಕೆ ಮಾಡ್ತಾರೆ ಒಂದು ಜವಾಬ್ದಾರಿ ಮಾಡಿ ರೋಡ್ ಸಹಾಯ ಮಾಡ್ತಾರೆ.
ಇಲ್ಲ ಸರ್, ಲಾಸ್ಟ್ ಎರಡು ಮೀಟಿಂಗ್ ನಾಗೆ ನಾನು ನೋಡಿದ್ದೀನಿ, ಅವ್ರು ಬಂದು ಹೇಳಿದ್ರು ಸರ್.
ಎರಡು ಮೀಟಿಂಗ್ ಅಲ್ಲಿ ಚರ್ಚೆ ಆಯ್ತು.
ಸರ್, ಲಾಸ್ಟ್ ವೀಕಲ್ಲಿ ಸರ್ ಎರಡು ಸಬ್ ಎರಡು ಸಲ ಮೀಟಿಂಗು ನಾನು ಸಬ್ಜೆಕ್ಟ್ ತಗೊಂಬಂದು ಚರ್ಚೆ ಆಯ್ತಾ.
ಹಾ.
ಮತ್ತೆ ಲಾಸ್ಟ್ ವೀಕಲ್ಲಿ ಒಂದು ನಾಯಿ ಅಬ್ನಾರ್ಮಲ್ ಆಗಿತ್ತು ಸರ್. ಅದಕ್ಕೆ ಹುಚ್ಚಿಡಿದಿರ್ಬೋದು ಅನ್ಕೊಂಡಿನಿ ನಾನು. ಗಣೇಶ್ ಸರ್ ಕಂಪ್ಲೇಂಟ್ ಮಾಡಿದೆ ಸರ್, ಈ ಥರ ನಾಯಿ ಮನೆ ಮುಂದೆ ಅಡ್ಡಾಡ್ತೈತೆ ನೋಡ್ರಿ, ಅದನ್ನ ವ್ಯವಸ್ಥೆ ಮಾಡ್ರಿ, ಅದಕ್ಕೆ ಏನು ಟ್ರೀಟ್ಮೆಂಟ್ ನೀವು ಏನು ಮಾಡ್ತಾರೆ ಮಾಡಿ, ನಿಮ್ಮ ಪ್ರೊಸೀಜರ್ ಅಂತ ನಾನು ಇನ್ಫಾರ್ಮ್ ಮಾಡಿದೆ. ಅವರು ಯಾರೋ ಭೀಮಣ್ಣ ಒಬ್ರು ಕಳಿಸಿ ಕಾರ್ಮಿಕರು ನೋಡಕ್ಕೆ ಕಳ್ಸಿದ್ರು ಅಷ್ಟೇ ಸರ್. ಅವ್ರು ಬಂದು ನೋಡ್ಕೊಂಡು ಹೋದ್ರು. ಸೊ ಆ ನಾಯಿ ಸಂಜೆ ಅಷ್ಟೊತ್ತಿಗೆ ಯಾರು ಅಡ್ಡಾಡಿದ್ರು ಅವರಿಂದನೇ ಅಡ್ಡಾಡ್ತದೆ. ನಮ್ಮ ಮನೆ ಮುಂದೆ ಸರ್ ಅದು. ಒಂದು ಚಿಕ್ಕ ಮಗುನ ಬಟ್ಟೆ ಸಮೇತ ಎಳ್ಕೊಂಡು ರೋಡಲ್ಲಿ ಬಿಟ್ಟೈತೆ ಸರ್. ಎಲ್ಲ ಕೆರೆದ್ಬಿಟ್ಟು ಎಲ್ಲ ಗಿಬ್ರು ಬಿಟ್ಟೈತೆ. ಆ ಸಿಟ್ಟಿಗೆ ಆ ಮನೆಯಲ್ಲೇ ಆ ನಾಯಿನ ಹೊಡೆದು ಸಾಯಿಸಿದ ಮೇಲೆ ಇವ್ರು ಬಂದು ಬಂದು ನಾಯಿ ತಗೊಂಡು ಹೋಗೋದು ಸರ್. ಅಲ್ಲಿವರೆಗೂ ಯಾವುದೇ ರೀತಿ ಇವ್ರು ಕ್ರಮ ತಗೊಂಡಿಲ್ಲ ನಾಯಿ ಮೇಲೆ. ಎರಡು ಸಲ ಇನ್ಫಾರ್ಮ್ ಮಾಡಿ ನಾನು ಮೇಡಮ್ ಅವ್ರಿಗೂ ಇನ್ಫಾರ್ಮ್ ಮಾಡಿದ್ದೀನಿ, ಸರ್ಗೂ ಇನ್ಫಾರ್ಮ್ ಮಾಡಿದ್ದೀನಿ.
ಯಾರು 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 ಜವಾಬ್ದಾರಿ? ನೀವಾ? ಆಯ್ತಮ್ಮ, ನಾನು ಏನಂತ ಕೇಳಿ, ಈಗ ಚಾರ್ಜ್ ನಾನು ನೋಡ್ತೀನಿ, ಎರಡು ಮೀಟಿಂಗ್ ಬಂದೇ ತುರ್ತು ಸಭೆ ಮಾಡಿ.